ಆನೇಕಲ್ ತಾಲೂಕು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಪಿಎಲ್ಡಿ ಬ್ಯಾಂಕ್ ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ಟೌನ್ ಚುನಾವಣೆ 2025. ಮಾನ್ಯ ಪಿಎಲ್ಡಿ ಬ್ಯಾಂಕ್ ಮತದಾರ ಬಂಧುಗಳೇ, ದಿನಾಂಕ 5-1-2025ನೇ ಭಾನುವಾರ ನಡೆಯಲಿರುವ ಆನೇಕಲ್ ತಾಲೂಕು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ಚುನಾವಣೆಗೆ ಆನೇಕಲ್ ತಾಲೂಕು ಸಾಲ ಪಡೆಯದಿರುವ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಶ್ರೀಮತಿ ನವೀನ ಸಿ ಮುರಳಿ ಅವರ ಕ್ರಮ ಸಂಖ್ಯೆ 1 ಗ್ಯಾಸ್ ಸಿಲಿಂಡರ್ ಗುರುತಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಿ ನಿಮ್ಮೆಲ್ಲರ ಸೇವೆ ಹಾಗೂ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಲು ಅವಕಾಶ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಚುನಾವಣೆ ನಡೆಯುವ ದಿನಾಂಕ ಮತ್ತು ಸ್ಥಳ ದಿನಾಂಕ 5-1-2025ನೇ ಭಾನುವಾರ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆಯವರೆಗೆ. ಚುನಾವಣೆ ನಡೆಯುವ ಸ್ಥಳ ಆನೇಕಲ್ ಸರಸ್ವತಿ ವಿದ್ಯಾಮಂದಿರ, ಮಾರುತಿ ಬಡಾವಣೆ, ಆನೇಕಲ್ ಟೌನ್. ಕ್ರಮ ಸಂಖ್ಯೆ 1 ಅಭ್ಯರ್ಥಿಯ ಹೆಸರು ಶ್ರೀಮತಿ ನವೀನ ಸಿ ಮುರಳಿ ವಕೀಲರು, ಎಂಕಾಂ ಎಲ್ಎಲ್ಬಿ. ವಿಶೇಷ ಪ್ರಕಟಣೆ: ಶ್ರೀಯುತ ಸಮಾಜ ಸೇವಕರು ಹಾಗೂ ಯುವ ಮುಖಂಡರಾದ ಮುರಳಿ, ರಾಜ್ಯ ಉಪಾಧ್ಯಕ್ಷರು, ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸಂಸ್ಥೆ, ತಮ್ಮ ಸೇವಾಕಾಂಕ್ಷ ಶ್ರೀಮತಿ ನವೀನ ಸಿ ಮುರಳಿ ವಕೀಲರು.